davanagere ನಗರದ ಶ್ರೀಶೈಲ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಂಘದ ಹಾಲಿ ಅಧ್ಯಕ್ಷ ಆರ್ ವೆಂಕಟರೆಡ್ಡಿ ಹಾಗೂ ಹಾಲಿ ಉಪಾಧ್ಯಕ್ಷ ವಿ ಪ್ರಕಾಶ್ ನೇತೃತ್ವದ ತಂಡದಲ್ಲಿ ಭರ್ಜರಿ ಜಯ ಲಭಿಸಿದೆ. ಸಂಘದ ಹಾಲಿ ನಿರ್ದೇಶಕರಾದ ಕೆಬಿ ನಾಗರಾಜ್, ಬಿಜ್ಜರಿ ವೆಂಕಟೇಶ್ವರ ರೆಡ್ಡಿ, ಬಿ ವೆಂಕಟೇಶ್ವರ ರೆಡ್ಡಿ, ಬಿ ಯೋಗಿರೆಡ್ಡಿ ಪುನರ್ ಆಯ್ಕೆಯಾಗಿದ್ದಾರೆ. ಇದೇ ತಂಡದಿಂದ ಮೊದಲ ಬಾರಿಗೆ ಸ್ಪರ್ಧೆ ಮಾಡಿದ್ದ ಡಿ ಬ್ರಹ್ಮಾನಂದ ರೆಡ್ಡಿ ಮತ್ತು ಎನ್ ಆನಂದ್ ಜಯಗಳಿಸಿದ್ದಾರೆ. ಇನ್ನು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ದ ಎಸ್ ಮಧುಕೃಷ್ಣ ಮತ್ತು ಬಿಸಿ ಶಿವಲಿಂಗಪ್ಪ ಅವರಿಗೆ ಸೋಲುಂಟಾಗಿದ್ದು, ಸಂಘದ ಆಡಳಿತ ಮಂಡಳಿಯ ಒಟ್ಟು ಹದಿಮೂರು ಸ್ಥಾನಗಳಲ್ಲಿ ಐವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಒಟ್ಟು ಹದಿಮೂರು ಅಭ್ಯರ್ಥಿಗಳು ಇಲ್ಲಿ ಒಂದು ಆಡಳಿತ ಮಂಡಳಿ ರಚನೆ ಆಗಿದೆ. ಮುಂದಿನ ಪದಾಧಿಕಾರಿಗಳ ಚುನಾವಣೆ ದಿನಾಂಕವನ್ನು ನಾನು ನಿಗದಿಪಡಿಸಿ ನಿಮಗೆ ತಿಳಿಸ್ತೀನಿ. ಆ ದಿನವೇ ನಿಮಗೆ ಚುನಾವಣಾ ಪ್ರಮಾಣ ಪತ್ರವನ್ನು ನಾನು ಕೊಡ್ತೀನಿ.
ಶ್ರೀಶೈಲ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ Election ಭಾಳ ಅದ್ಭುತವಾಗಿ ನಡೆಯಿತು. ಇದರೊಳಗೆ ಎಲ್ಲ ಮೆಂಬರ್ಸು ಒಳ್ಳೆ ಪಾರ್ಟಿಸಿಪೇಟ್ ಮಾಡಿದರು. ಆಮೇಲೆ ಎಲ್ಲ ಷೇರ್ದಾರರಿಗೂ, ಯಾರು ಎಲೆಕ್ಷನ್ನಿಗೆ ಬಂದು ಓಟ್ ಹಾಕಿದ್ದೀರಾ, ಪರೋಕ್ಷ ಪ ನೇರವಾಗಿ ಮತ್ತು ಪರೋಕ್ಷವಾಗಿ ಯಾರು ಕೆಲಸ ಮಾಡಿದಾರ, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಪ್ರಕಾಶ್ ವಿ ಅಂತಂದೇಳಿ ನಮ್ಮ ಬ್ರದರ್ ನಿಂತ್ಕೊಂಡಿದ್ದು, ಕ್ರಮ ಸಂಖ್ಯೆ ಎರಡು, ಎಲ್ಲ ಹೈಯೆಸ್ಟ್ ಲೀಡಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದ. ಇನ್ನೊಂದ್ಸಲ ಎಲ್ಲ ಸಪೋರ್ಟ್ ಮಾಡಿದವರಿಗೆ, ಶೇರ್ ಇರಲಿ ಬಿಡಲಿ, ಎಲ್ಲರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಈ ದಿನ Srishaila credit cooperative society election ಆಗಿದೆ. ನಮಗೆ ಎಲ್ಲರೂ ಓಟ್ ಹಾಕಿದ ಸದಸ್ಯರಿಗೆ ಅಷ್ಟಿಗೂ ನಮ್ಮ ಧನ್ಯವಾದವನ್ನು ಹೇಳ್ತೀವಿ. ನಮಗೆ ನಮ್ಮ ತಂಡಕ್ಕೆ ಬ ಭಯ ಜಯ ಬೇರೆ ಆಗಿದೆ ಅಂತೀನಿ, ಪ್ರಚಂಡ ಜಯ ಬೇರೆ ಆಗಿದೆ ಅಂತ.
ಮುಂದಿನ ದಿನಗಳಲ್ಲಿ.
ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ದಿನ ಕಾರ್ಯವನ್ನು ಮಾಡಿ ಜನಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿ ಕೊಡ್ತೀವಿ ಅಂತ.
ಸರ್, ಈಗ ಶ್ರೀಶೈಲ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಆಡಳಿತ ಮಂಡಳಿಗೆ ಮುಂದಿನ ಐದು ವರ್ಷದ ಅವಧಿಗೆ ಚುನಾವಣೆ ನಡೆದಿದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಎಲ್ಲ ಅಭ್ಯರ್ಥಿ ಸುಮಾರು ಎಂಟು ಜನ ಅಭ್ಯರ್ಥಿಗಳು ನಾವು ಚುನಾವಣೆ ಮೂಲಕ ಆಯ್ಕೆ ಆಗಿದ್ದೀವಿ. ಇನ್ನು ಉಳಿದಂಥವರು ವರ್ಗ ಎಸ್ ಸಿ ಎಸ್ ಟಿ ಮತ್ತು ಸಮ ಮಹಿಳಾ ಮೀಸಲಾತಿಯಿಂದ ಸುಮಾರು ಐದು ಐದು ಜನ ಕೂಡ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಈ ಸಂಸ್ಥೆ ಸುಮಾರು ಮೂವತ್ತು ವರ್ಷದಿಂದ ಅನೇಕ ಹಿರಿಯರು, ಷೇರುದಾರರು ಮತ್ತು ಠೇವಣಿದಾರರು, ಪಿಗ್ಮಿ ಸಂಗ್ರಾಹಕರು, ನಮ್ಮ ನಮ್ಮ ಎಲ್ಲ ಷೇರುದಾರರು ಸಹಕಾರದಿಂದ ಈ ಸಂಸ್ಥೆ ಒಂದು ದಾವಣಗೆರೆಯಲ್ಲಿ ಜಿಲ್ಲೆಯಲ್ಲೇ ಒಂದು ಪ್ರತಿಷ್ಠಿತ ಸಂಸ್ಥೆ ಅಂತೇಳಿ ಆಡಳಿತ ಮಾಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಕಾರಣ, ಷೇರುದಾರರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಠೇವಣಿ ಇರ್ತಕ್ಕಂಥ ಈಗಿನ ಕಾಲದಲ್ಲಿ ಭದ್ರತೆ ಯಾವ ಬ್ಯಾಂಕ್ನಲ್ಲಿ ಇಟ್ಟರೆ ನಮ್ಮ ಹಣ ಜಪಾನ್ ಇರುತ್ತೆ ಅಂತ ತಿಳ್ಕೊಂಡ್ರೆ, ಶ್ರೀಶೈಲದಲ್ಲಿಟ್ಟರೆ ನಮ್ಮ ಹಣಕ್ಕೆ ಯಾವುದು ದಕ್ಕಿಲ್ಲ ಅಂತೇಳಿ ಜನ ವಿಶ್ವಾಸ ಇಟ್ಟು ಪುನಃ ನಮ್ಮನ್ನು ಮುಂದಿನ ಅವಧಿಗೆ ಆಡಳಿತ ಮಾಡೋದಕ್ಕೋಸ್ಕರ ಅವಿರೋಧ ಚುನಾವಣೆ ಮೂಲಕ ಆಯ್ಕೆ ಮಾಡಿದ್ದಾರೆ. ಚ ಮೊನ್ನೆ ಸದಸ್ಯರ ಬಂಧುಗಳಿಗೂ ಅದೇ ರೀತಿ ನಮ್ಮ ಜೊತೆಗೆಲ್ಲ ಸಹಕಾರ ಮಾಡಿದಂಥ ನಮ್ಮೆಲ್ಲ ಸದಸ್ಯ ಬಂಧುಗಳಿಗೂ ಅಂತ ಈ ಮೂಲಕ ನಾವು ಅವರ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿಯೂ ಕೂಡ ಈ ಒಂದು ಸಂಸ್ಥೆಯನ್ನು ಇನ್ನೂ ಸುಮಾರು ಒಂದೆರಡು ಬ್ರಾಂಚನ್ನು ತೆಗಿಬೇಕು ಅನ್ನೋದನ್ನು ಈಗಾಗಲೇ ಆಡಳಿತ ಮಂಡಳಿಯರು ಮಾನ್ಯ ಕಾನೂನು ಪ್ರಕಾರ ಮಾಡ್ಬೇಕಂದ್ರೆ, ಆದರೆ ಆರ್ ಬಿ ಐ ರಿಸರ್ವ್ ಬ್ಯಾಂಕಿನ ಕೆಲವೊಂದು ನಿಬಂಧನೆಗಳು ಅಡ್ಡು ಬರ್ತಾ ಇರೋದ್ರಿಂದ ಅದನ್ನು ಪತ್ರ ವ್ಯವಹಾರ ಮೂಲಕ ಸರ್ಕಾರದ ಮೂಲಕ ಪತ್ರ ಬರೆದು ಕೂಡಲೇ ನಾವು ಅದನ್ನು ಇನ್ನು ಕೆಲವೇ ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ.